ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು TATA Ace ಕಳಿಸಿರಲ್ಲ ಗಾಡಿ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟಂದ್ರೆ ಇದು ಗಾಡಿ?
Sir.
Owner?
Owner third owner ಐತ್ರಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಮುಗ್ದಾವೆ ರೀ.
ಅದು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಣ್ಣ?
ಹಂಗೆ ಕೊಡ್ತೀವಿ ರೀ ಸರ್.
ಹಂಗೆ ಕೊಡ್ತೀರಾ?
ಹೌದು ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಹಾಂ, 1 ಲಕ್ಷ ಓಡಿ ಐತ್ರಿ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಹಿಂದೆ ಎರಡು ಸಿಲ್ಲ ಅವ್ರಿ, ಮುಂದೆ ಬಟನ್ ಟೈರ್ ಅವ್ರಿ ಎರಡು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನು ಮಾಡ್ಸಿಲ್ಲ ರೀ. ಟ್ರಾಲಿ ಕೆಲಸ ಮಾಡ್ಸೀವಿ ಎಲ್ಲ, ಹೊಸದ ತೊಟ್ಟಿ ಹಾಕ್ಸೀವಿ ಅದು. ಹ್ಞೂ, ಚಲೋ ಐತ್ರಿ ಗಾಡಿ ಕಂಡೀಷನ್ ಅದ ಸರ್.
ಮ್ಯೂಸಿಕ್ ಪ್ಲೇಯರು ಆ ಥರ ಏನು ಹಾಕ್ಸಿಲ್ಲ ಒಳಗಡೆ?
ಹಾಕ್ಸಿಲ್ಲ ರೀ ಯಾವುದು.
ಯಾವುದು ಮಾಡಿಸಿಲ್ಲ?
ಎಲ್ಲ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಂಜನ್ ಕೆಲಸ ಆಗ್ಯದ ರೀ ಸರ್.
ಇಂಜಿನ್ ಕೆಲಸ ಆಗೈತೆ?
ಹ್ಞೂ, ಆಗೈತೆ.
ಲೊಕೇಶನ್ ಗಾಡಿ ಇರೋದು?
ಇದು ನಮ್ಮ ರಾಯಚೂರು ಡಿಸ್ಟಿಕ್ ಬರ್ತದೆ ರೀ, ದೇವದುರ್ಗ ತಾಲೂಕು.
ರಾಯಚೂರು ಡಿಸ್ಟಿಕ್?
ಹಾಂ, ದೇವದುರ್ಗ ತಾಲೂಕು ಸರ್ ನಮ್ಮದು.
ದೇವದುರ್ಗ ತಾಲೂಕು.
ಹಾಂ, ಸುಂಕೇಶ್ವರ ನಮ್ಮ ಊರ ಹೆಸರು.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.20 ಹೇಳಿವ್ರಿ ಸರ್.
1.20 ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲು ಒಂದು 5-10 ಸಾವಿರ ರೂಪಾಯಿ ಕಡಿಮೆ ಮಾಡಮ್ ರೀ ಸರ್ ನಿಮ್ಮ ಕಡ್ಲೆ.
ಇನ್ನೊಂದು 5-10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಸರ್.
2000ದ ಎಷ್ಟು ಮಾಡಲು?
10ರ ಮಾಡಲ್ಲ ರೀ.
2010. ಓನರು?
ಮೂರು ಓನರ್ ಆಗ್ಯದ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ರನ್ನಿಂಗ್ ಇಲ್ಲ ರೀ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಮುಗ್ದಾವೆ.
ಲ್ಯಾಪ್ಸ್ ಆಗೈತೆ?
ಹೌದು.
ಅದು ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೇವೆ ರೀ.
ಇದು TATA Ace ಗೋಲ್ಡ್ HTನ ಇದು?
ಗೋಲ್ಡ್ ಅದ ರೀ.
TATA Ace gold.
ಹೌದು ರೀ.
ಇಂಜಿನ್ ಕೆಲಸ ಮಾಡಿಸಿದ್ರಾ?
ಹಾಂ, ಇಂಜನ್ ಕೆಲಸ ಆಗ್ಯದ ರೀ.
ಇಂಜಿನ್ ಕೆಲಸ ಆಗಿದೆ ಗಾಡೀಲಿ.
ಹ್ಞೂ.
ಲೊಕೇಶನ್ ಎಲ್ಲ ಅಂದ್ರೆ ಹೇಳ?
ಇದು ನಮ್ಮ ಸುಂಕೇಶ್ವರ ರೀ, ಇದು ರಾಯಚೂರು ಡಿಸ್ಟಿಕ್, ದೇವದುರ್ಗ ತಾಲೂಕು ರೀ. ಹಾಂ, ಸುಂಕೇಶ್ವರ ಗೊಬ್ಬರ ಹೋದ್ರ ಬರ್ತಾರೆ ಅದು.
ಓಕೆ ಓಕೆ, ನಾವು 1.10 ಫೈನಲು?
ಹಾಂ, 1.10 ಫೈನಲ್ ಆಗ್ತದೆ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಓಕೆ.
Thank you.
ಆಯ್ತು.